ಸುಮಾರು 200-250 ವರ್ಷಗಳ ಕೆಳಗೆ ಒಬ್ಬ ವ್ಯಕ್ತಿ ಬೆಳಿಗ್ಗೆ ಸಾಯಂಕಾಲ ಯೋಗಾಸನ ಮಾಡೋಕ್ಕೋಸ್ಕರನೇ ಊರಿಂದ 2 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಒಂದು ಕಾಡು ಗುಡ್ಡಕ್ಕೆ ಹೋಗ್ತಾ ಇದ್ದ. ಮತ್ತು ಆ ಕಾಡು ಗುಡ್ಡದಲ್ಲೇ ಯೋಗಾಸನ ಮಾಡೋಕ್ಕಾಗಿಯೇ ಒಂದು ತಾಣವನ್ನು ನಿರ್ಮಿಸ್ಕೊಂಡಿದ್ದ, ಒಂದು ತಾಣನ ನಿರ್ಮಿಸ್ಕೊಂಡಿದ್ದ. ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದಲ್ವಾ? ಬನ್ನಿ, ಯೋಗಾಸನದ ಮಹತ್ವ ಸಾರುವ ಆ ಇತಿಹಾಸ ಪ್ರಸಿದ್ಧ ಆ ರಾಯನ ಗುಡ್ಡಕ್ಕೆ, ರಾಯನ ಗುಡ್ಡಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಬೈಕ್ ಹತ್ತಿಸ್ತೀನಿ. ವೀಕ್ಷಕರೇ, ನಾವೀಗ ರಾಯನಗುಡ್ಡದ ತಪ್ಪಲಲ್ಲಿದ್ದೀವಿ. ಇದು ಇರೋದು ತುಮಕೂರು ಜಿಲ್ಲೆ ಪಾವಗಡ ತಾಲ್ಲೂಕು ಜೋಡಿ ಅಚ್ಚಮ್ಮನಹಳ್ಳಿಯಿಂದ ಮೇಗಳಪಾಳ್ಯಕ್ಕೆ ಹೋಗುವಂತಹ ಗ್ರಾಮಾಂತರ ರಸ್ತೆ. ಈ ಗ್ರಾಮಾಂತರ ರಸ್ತೆಯ ಮಗ್ಗಲಲ್ಲೇ ಇದೆ. ಜನ ಇದನ್ನ ಇಲ್ಲಿ ರಾಯನಗುಟ್ಟ ಅಂತಾರೆ. ರಾಯನ ಅನ್ನುವುದು ಕನ್ನಡ ಪದ ಆದರೆ ಗುಟ್ಟ ಅನ್ನೋದು ತೆಲುಗು ಪದ. ಈ ಪ್ರಾಂತದಲ್ಲಿ ತೆಲುಗು ಕನ್ನಡ ಎರಡೂ ಭಾಷೆಗಳ ಭಾಷಾ ಬಾಂಧವ್ಯದಂತೆ ಈ ಪದ ಕೂಡ ಇದೆ. ಗುಟ್ಟ ಅಂದರೆ ಗುಡ್ಡ ಅಂತ. ಹೌದು, ಈ ಗುಡ್ಡ ಕೂಡ ಮಣ್ಣು, ದೊಡ್ಡ ದೊಡ್ಡ ಕಲ್ಲು ಬಂಡೆಗಳಿಂದ ಕೂಡಿದೆ. ನಾವು ಹುಡುಗರಾಗಿದ್ದಾಗ ಇಲ್ಲಿ ಯಥೇಚ್ಛವಾಗಿ ಹಲಸಿನ ಗಿಡ ಇದ್ದವು. ಇದು ನನ್ನ ತೋಟದ ಪಕ್ಕದಲ್ಲೇ ಇರೋದ್ರಲ್ಲಿದ್ದ ನಾವು ಹುಡುಗರು ಯಾವಾಗಲೂ ಹಲಸಿನ ಹಣ್ಣಿಗಾಗಿ ಈ ಗುಟ್ಟೆನೆಲ್ಲ ಹಲಿತಾ ಇದ್ವಿ. ಆದರೆ ನಾನು ಕಾಲೇಜಿನ ವ್ಯಾಸಂಗಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಈ ಗುಡ್ಡ ಬೋಳುಗುಡ್ಡ ಆಗಿತ್ತು. ಯಾಕಂದರೆ ರಸ್ತೆ ಮಗ್ಲಲ್ಲೇ ಇರೋದ್ರಲ್ಲಿದ್ದ ಜನ ಸೌದೆಗಾಗಿ ಎಲ್ಲ ಗಿಡಗಳನ್ನ ಕಡ್ದಾಕ್ಬಿಟ್ಟಿದ್ರು. ಹಂಗಾಗ್ಬಿಟ್ಟು ದಾರಿಯಲ್ಲಿ ಹೋಗೋವಾಗ ಈ ಗುಡ್ಡದ ನೆತ್ತಿ ಮೇಲಿರೋ ರಾಯನ ಯೋಗತಾಣ ಏನಿದೆ ಅದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ನೋಡಿ, ಈಗ ಕಾಣಿಸ್ತಾ ಇಲ್ಲ. ಯಾಕೆ ಅಂತಂದರೆ ಇಲ್ಲಿಗೆ 16-17 ವರ್ಷದ ಕೆಳಗಡೆ ನಾನೇ ಒಂದು ಬೆಟ್ಟದ ಸಂಘ ಮಾಡಿ ಆ ಸಂಘದಿಂದ ಗಿಡ ಕಡಿದಂಗೆ ನಿರ್ಬಂಧ ಹಾಕಿದೆ. ನನ್ನ ತೋಟದ ಪಕ್ಕದಲ್ಲೇ ಇರೋದ್ರಲ್ಲಿಂದ ಒಂದು ಸಣ್ಣ ಶಬ್ದ ಆದರೂ ಸಾಕು ಬಂದು ಗದರ್ತಿದ್ದೆ. ಹಿಂಗಾಗ್ಬಿಟ್ಟು ಇಲ್ಲೆಲ್ಲ ಈಗ ದಟ್ಟವಾಗಿ ಗಿಡ ಮರಗಳೆಲ್ಲ ಬೆಳೆದು ಬಿಟ್ಟಿದ್ದಾವೆ. ಅಂದ ಹಾಗೆ ನೋಡಿ, ನಾವು ಎಲ್ಲಿಗೆ ಬಂದ್ವಿ ನೋಡಿ, ಇಲ್ಲಿ ಕಾಣಬಹುದು.
ಗಿಡ ಕಡಿಯಬಾರದು. ಬೆಟ್ಟದ ಬೆಟ್ಟದ ಸಂಘ, JA ಹಳ್ಳಿ. <laughs> ಪೇಂಟ್ನಲ್ಲಿ ನಾವು ಆಗ ಬರೆದಿರ್ತಕ್ಕಂತಹ ಇನ್ನೂ ಯಾವ ಥರ ಕಾಣಿಸ್ತಾ ಇದೆ ನೋಡಿ, ನೋಡ್ತಾ ಇದ್ದೀರಲ್ವ? ಬೆಟ್ಟದ ಸಂಘ ಅಂತಂದರೆ, ಬೆಟ್ಟ ಅಂದರೆ ಪಕ್ಕದಲ್ಲೇ ಕೋಲೇಟಪ್ಪನ ಬೆಟ್ಟ ಬರುತ್ತೆ. ಅದ್ರನ್ನೂ ಇದ್ರನ್ನೂ ಎಲ್ಲ ಸೇರಿಸೇ ಗಿಡ ಬೆಳೆಸಬೇಕು ಅನ್ನೋ ಒಂದು ಸದುದ್ದೇಶದಿಂದ ಸಂಘ ಮಾಡಿದ್ದು. ಹಂಗಾಗ್ಬಿಟ್ಟು ಈಗೆಲ್ಲ ಯಥೇಚ್ಛವಾಗಿ ಗಿಡ ಬೆಳೆದಿದೆ ನೋಡಿ. ಇಲ್ಲಿ ಬಂಡೆ ಹತ್ತಬೇಕು, ಪ್ರಯಾಸದಿಂದಲೇ ಹತ್ತಬೇಕೀಗ. 15-16 ವರ್ಷಕ್ಕೆ ಗಿಡ ಮರ ಎಲ್ಲ ಹೇಗೆ ಬೆಳೆದಿದ್ದಾವೆ ನೋಡಿ. ನೀರು ಹಾಕೋದು ಬೇಡ, ಗೊಬ್ಬರ ಹಾಕೋದು ಬೇಡ, ಮನುಷ್ಯ ಕೈ ಹಾಕ್ತಿದ್ರೆ ಸಾಕು, ಪ್ರಕೃತಿ ನಳನಳಿಸುತ್ತೆ. ಹಾಗೆ ನೋಡಿದರೆ ಪ್ರಕೃತಿಗೆ ಮನುಷ್ಯನೇ ದೊಡ್ಡ ವಿಧ್ವಂಸಕ, ಹೌದಲ್ವಾ? ಹಾಂ, ಅಂದ ಹಾಗೆ ನಾವು ಈಗ ರಾಯರ ಯೋಗ ತಾಣಕ್ಕೆ ಹತ್ರ ಆಗ್ತಾ ಇದ್ದೀವಿ. ರಾಯರು ರಾಯರು ಅಂತ ಇದ್ದೀನಲ್ಲ, ಅವರ ಪೂರ್ಣ ಹೆಸರು ಕೃಷ್ಣರಾಯರು. ನಮ್ಮ ತಾತ ಕಿಷ್ಟ್ರಾಯ ಅಂತಂದು ಹೇಳ್ಕೊಂಡು ಕತೆಗಳು ಹೇಳ್ತಿದ್ದಾಗ ನಾವು ತುಂಬ ಬಾಯಿ ತೆರ್ಕೊಂಡು ಕೇಳ್ತಾ ಇದ್ವಿ. ಆತ ಇಲ್ಲಿಗೆ ಬಂದು ಯೋಗ ಮಾಡೋವಾಗ ಪದ್ಮಾಸನ ಹಾಕ್ಕೊಂಡು ಉಸಿರು ಮೇಲೆ ಕೇಳ್ಕೊಂಡ್ರೆ ಇಡೀ ದೇಹ ಭೂಮಿನ ಬಿಟ್ಟು ಒಂದಡಿ ಮೇಲಕ್ಕೆ ಹೋಗ್ತಾ ಇತ್ತಂತೆ. ಅದರ ಇನ್ನಷ್ಟು ಕುತೂಹಲ ಮಾಹಿತಿ ನಿಮಗೆ ಈ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಈಗ ನಮ್ಮ ಈ ಯೋಗ ತಾಣದ ಹತ್ರಕ್ಕೆ ಬಂದಿದ್ದೀವಲ್ಲ, ಅದರ ಲೊಕೇಶನ್, ಅದರ ಬಾಹ್ಯ ಸೌಂದರ್ಯನ ನೋಡೋಣ. ನೋಡಿ, ಒಂದು ಬಂಡೆ ಮೇಲೆ, ಹೌದಲ್ವ? ಬಂಡೆ ಮೇಲೆ ಇದೊಂದು ದೊಡ್ಡ ಗುಡ್ಡ, ಗುಡ್ಡದ ಮೇಲೆ ಬಂಡೆ, ಆ ಬಂಡೆ ಮೇಲೆ ಈತ ಇದನ್ನು ಕಟ್ಕೊಂಡಿದ್ದಾನೆ. ಇದನ್ನು ನೋಡ್ತಾ ಇದ್ದರೆ ಕುವೆಂಪುರವರ ಒಂದು ಸ್ಫೂರ್ತಿದಾಯಕ ಕವಿತೆಗೆ ಸ್ಫೂರ್ತಿದಾಯಕವಾದಂಥ ಒಂದು ಸ್ಥಳ ಕವಿಶೈಲ ಅಂತಂದು ಏನೋ, ಅಲ್ಲಿ ಕುತ್ಕೊಂಡು ಕವಿತೆಗಳು ಬರೀತಿದ್ರಂತೆ. ಬಹುಶಃ ಈತ ಕೂಡ ನೋಡಿ ಎಷ್ಟು ಪ್ರಕೃತಿ ಪ್ರಿಯ ಯೋಗಾಸನದ ಜೊತೆಗೆ ಅಂತ ಗೊತ್ತಾಗುತ್ತೆ.
ಹಾಂ, ಒಳ್ಳೆಯ ಗುಣಗಳು ಹಾಗೆ ಪ್ಯಾಕೇಜ್ ಥರ ಇರುತ್ತೆ, ಕೆಟ್ಟ ಗುಣಗಳು ಅಷ್ಟೇ ಪ್ಯಾಕೇಜ್ ಥರನೇ ಬರುತ್ತೆ. ಇರಲಿ ನೋಡಿ, ಈಗ ಇದರ ಪೂರ್ವಕ್ಕೆ ಮೊದಲು ಈ ಸುತ್ತಲೂ ತೋರಿಸ್ತೀನಿ. ಪೂರ್ವಕ್ಕೆ ಆಂಧ್ರದ ಗಡಿಭಾಗ ಇದೆ. ಅಲ್ಲೆಲ್ಲ ನೋಡಿ ದೊಡ್ಡದಾಗಿ ಗಾಳಿ ಯಂತ್ರಗಳು ಕಾಣಿಸ್ತಾ ಇದ್ದಾವೆ. ಇದರೆಲ್ಲ ಅಷ್ಟಾಗಿ ಕಾಣಿಸುತ್ತೋ ಇಲ್ಲೋ. ಆಮೇಲೆ ಇದಕ್ಕೆ ಯಾವ ಕಡೆ, ಉತ್ತರದ ಕಡೆ ನೋಡಿ ಕೋಲೇಟಪ್ಪನ ಬೆಟ್ಟ. ಅದು ತಂದೆ ಅಂದರೆ ಇದು ಮಗುವಿನ ಸ್ಥಾನದಲ್ಲಿ ಇದ್ಕೊಂಡಿದೆ. ನಾವು ಬೆಟ್ಟದ ಸಂಘ ಅಂತಂದ್ವಿ. ಈಗ ನೋಡಿ ಇಲ್ಲೆಲ್ಲ ಗಿಡಗಳು ಬೆಳೆಸೋಕ್ಕೆ ನಾವು ಯಾವ ಥರ ನಿರ್ಬಂಧ ಹಾಕಿ ಗಿಡಗಳು ಬೆಳೆಸಿದ್ದೀವಿ ಅನ್ನೋದ್ರ ನೋಡಿ. ನೋಡಿ ಯಥೇಚ್ಛವಾದಂಥ ಗಿಡಗಳು ಬೆಳೆದಿದ್ದಾವೆ. ಈಗ ಇಲ್ಲಿ ಎಲ್ಲಿ ನೋಡಿದ್ರು ನವಿಲುಗಳು ಇದ್ದಾವೆ. ಆಮೇಲೆ ಚಿರತೆನೂ ಇರುತ್ತೆ ಇದೇ ಗುಡ್ಡದಲ್ಲಿ. ನಾನೇ ಎಷ್ಟೋ ಸತಿ ಚಿರತೆ ಇರೋದ್ರನ್ನ ನೋಡಿದ್ದೀನಿ. ಆಮೇಲೆ ಈ ಕಡೆ ನೋಡಿ, ಯಾವ ಕಡೆ, ಪಶ್ಚಿಮ ಕೂಗಳತೆ ದೂರದಲ್ಲಿ ಕೆರೆ ಇದೆ. ಕೆರೆಗೆ ಪೂರ್ವ ವೈಭವ ಬಂದಿದೆ. 3 ತಿಂಗಳಿಂದ ಕೋಡಿ ಹರಿತಾ ಇದೆ. ನೋಡಿ, ನೀರು ಕಾಣಿಸ್ತಾ ಇರಬೇಕಲ್ವ ಸ್ವಲ್ಪ. ನಾವು ಅಲ್ಲಿ ಕೂಡ ಕೆರೆ ಸಂಘ ಅಂತ ಮಾಡಿ ಜಾಲಿನ ಯಥೇಚ್ಛವಾಗಿ ಬೆಳೆಸಿರೋದ್ರಲ್ಲಿದ್ದ ಎಲ್ಲ ಮುಚ್ಕೊಂಡೋಗಿದೆ. ಅಲ್ಲಲ್ಲಲ್ಲಿ ಸ್ವಲ್ಪ ಕಾಣಿಸ್ತಾ ಇದೆ. ಈಗ ಕೋಡಿ ಹರಿತಾ ಇರೋ ಸದ್ದು ಕೂಡ ಸ್ವಲ್ಪ ಕೇಳಿಸ್ತಾ ಇದೆ. 3 ತಿಂಗಳ ಮೇಲಾದರೂ ಇನ್ನೂ ಕೋಡಿ ಹರಿತಾ ಇದೆ. ಕೆರೆ ತಟಾಯಿಸಿ ಆ ಕಡೆ ಮೇಗಳಪಾಳ್ಯ ಇದೆ. ಆಮೇಲೆ ಈ ಕಡೆ ನೋಡಿ, ದಕ್ಷಿಣಕ್ಕೆ ನನ್ನ ತೋಟ, ಗುಡ್ಡದ ಮಗ್ಲಲ್ಲೇ ತೋಟ. ಆ ಕಡೆ ಎಲ್ಲ ನಮ್ಮ ಊರಿನ ಈ ಕೆರೆ ಅಚ್ಚುಕಟ್ಟು ಭಾಗದಲ್ಲೆಲ್ಲ ತೋಟಗಳಿದ್ದಾವೆ. ಓಕೆ, ನೋಡಿದ್ರಲ್ವ? ಈಗ ನಮ್ಮ ಈ ಯೋಗಪಟು ನಿಸರ್ಗ ಪ್ರಿಯ ಆ ಮಹಾನುಭಾವರ ಒಂದು ಯೋಗ ತಾಣವನ್ನು ನೋಡೋಣ. ನೋಡಿ, ಕಲ್ಲು ಮತ್ತು ಗಾರೆಯಿಂದ ಕಟ್ಟಿದ್ದಾರೆ. ಕಲ್ಲು ಮತ್ತು ಗಾರೆಯಿಂದ ಈ ಗುಟ್ಟೆ ಮೇಲಿರೋ ಒಂದು ಬಂಡೆ ಪ್ರದೇಶದಲ್ಲಿ ಅವರು ಈ ಥರ ಸುತ್ತಲೂ ತಿರ್ಗೋಕ್ ಕೂಡ ಅನುಕೂಲ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ಯೋಗ ಅಲ್ಲ ಅಂದು ಇಲ್ಲೆಲ್ಲ ಪ್ರಕೃತಿನ ಆಸ್ವಾದನೆ ಮಾಡ್ತಾ ಇದ್ರು ಅಂತ ಕಾಣಿಸುತ್ತೆ. ತುಂಬ ಗಿಡ ಗಂಟೆಗಳು ಎಲ್ಲ ಬೆಳೆದಿದ್ದಾವೆ. ಇದೇನು ದೊಡ್ಡ ಶಿಲ್ಪಕಲಾ ವೈಭವದ ಏನು ನಾನು ತೋರಿಸ್ತಾ ಇಲ್ಲ, ಆದರೆ ಆರೋಗ್ಯದ ದೃಷ್ಟಿಯಿಂದ ಯೋಗ ಮಾಡಬೇಕಂದ್ರೆ ಹೇಗೆ ನಿಸರ್ಗದಲ್ಲಿ ಮಾಡಬೇಕಾಗುತ್ತೆ ಅಂತ ಆ ಮಹಾನುಭಾವರು ನಮಗೆ ತೋರಿಸಿಕೊಟ್ಟಿರುವಂತಹ ಒಂದು ಯೋಗ ತಾಣ ನೋಡಿ. ಇಲ್ಲೆಲ್ಲ ಗಿಡ ಗಂಟೆ ಬೆಳೆದಿದೆ. ನಾನು ಹೇಳಿದ್ನಲ್ಲ, ಆ ಕಾಲದಲ್ಲೇ ಹಾಕಿರೋ ಗಾರೆ ಇದು, ಗಾರೆ. ಆಮೇಲೆ ನೋಡಿ ಮೇಲೆ ಟಾಪು, ಮಾಳಿಗೆ ಆ ಬರಟ ಅಂತಾರಲ್ಲ, ಇಟ್ಟಿಗೆಯಲ್ಲಿ ಕೂಡ ಮಾಡಿದ್ದಿದ್ದಾರೆ. ಆಗಲೇ ಚಿಕ್ಕ ಚಿಕ್ಕದಾದಂಥ ಇಟ್ಟಿಗೆ, ಇವತ್ತಿಗೂ ಇದು ಚೂರು ಏನು ಡ್ಯಾಮೇಜ್ ಆಗಲಿಲ್ಲ. ಆದರೆ ಟಾಪ್ ಎಲ್ಲ ಬಿದ್ದೋದಾಗ ಬರಟ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಅಂದರೆ ಆಗಲೇ ಇವರು ಕಿಟಕಿನೂ ಬಾಕಲು ನೋಡಿ, 3-4 ಕಿಟಕಿ ಇದೆ ವೆಂಟಿಲೇಷನ್ಗೆ. ಇದಕ್ಕೇನು ಚೌಕಟ್ಟು ಹಾಕಿದ್ರು ಆಗ ಇಲ್ಲ ಗೊತ್ತಿಲ್ಲ, ಬಹುಶಃ ಚೌಕಟ್ಟು ಹಾಕಿದ್ದ ಇದ್ದಾರೆ, ಕಿತ್ಕೊಂಡೋಗಿದೆ ಎಲ್ಲ. ಚೌಕಟ್ಟು ಹಾಕಿ ಭದ್ರ ಮಾಡಿದ್ದಾರೆ. ಆಗೆಲ್ಲ ಕಾಡು ಜಾಸ್ತಿ ಇತ್ತಂತೆ, ಇಲ್ಲೆಲ್ಲ ಚಿರತೆಗಳೆಲ್ಲ ಇದ್ವಂತೆ ಈ ಗುಟ್ಟೆಯಲ್ಲಿ, ನಮ್ಮ ತಾತ ಹೇಳ್ತಾ ಇದ್ದ. ಹಾಗಾಗಿ ಸ್ವಲ್ಪ ಸೆಕ್ಯೂರಾಗೆ ಮಾಡಿರಬೇಕು. ಇದು ಸ್ವಲ್ಪ ಸಿಮೆಂಟ್ನಲ್ಲಿ ಹಾಕಿರೋದು, ಈ ಮಧ್ಯೆ ಮಾಡಿರೋದು ನಿಮಗೆ ಕಾಣಿಸ್ತಿದೆಯಲ್ಲ. ಈ ರಾಯರ ವಾರಸುದಾರರು ಈಗ ಯಾರೂ ಇಲ್ಲ, ಅವೆಲ್ಲ ಬ್ರಾಹ್ಮಣ ಕುಟುಂಬಗಳು ಎಷ್ಟೋ ಜನ ಈಗ ಹದಗೆಟ್ಟ ಈ ಹಳ್ಳಿ ವಾತಾವರಣದಿಂದ ರೋಸೋಗೋ ಹೆಂಗೆಂಗೋ ಪಾಪ ಬ್ರಾಹ್ಮಣ ಕುಟುಂಬ ಮೊದಲೇ ಸೂಕ್ಷ್ಮ, ಅವರು ಎಲ್ಲ ಟೌನ್ ಸೇರ್ಕೊಂಡಿದ್ದಾರೆ. ಈ ಮಧ್ಯೆ ಅವರು ಯಾರಿಗೋ ಫೋನ್ ಮಾಡಿ ಫೋನ್ನಲ್ಲೇ ದುಡ್ಡು ಕೊಡ್ತೀವಪ್ಪ, ಸ್ವಲ್ಪ ಅದನ್ನು ರಿಪೇರಿ ಮಾಡಿ ಟಾಪ್ ಹಾಕಿ ಅಂತಂದು ಏನೋ ಹೇಳಿದ್ದೀವಿ, ಅದಕ್ಕೆ ಎಷ್ಟು ಖರ್ಚು ಬಂದರು ಅಂತಂದು ಏನೋ ಹೇಳಿದ್ರಂತೆ. ನಮ್ಮೂರಿನವರು ಸಹ ಏನೋ ಸ್ವಲ್ಪ ಮಾಡಿದ್ದಾರೆ, ಅಲ್ಲಿಗೆ ಸುಮ್ಮನೆ ಆಗಿಬಿಟ್ಟಿದ್ದಾರೆ. ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಹೋದರೆ ಯಾರಾದರೂ ಆಗಲಿ ಕೈ ಮುಗಿದೆ ಈಚೆಗೆ ಬರೋದಿಲ್ಲ. ನಾವು ಈ ಮಹಾನುಭಾವರ ಯೋಗ ತಾಣಕ್ಕೆ ಬಂದಿದ್ದೀವಿ. ಇಲ್ಲಿ ಒಂದು ಯೋಗಾಸನವನ್ನು ಹಾಕುವುದು ಒಂದು ಸೂಕ್ತ, ಅವರಿಗೆ ಸಲ್ಲಿಸಿದ ಗೌರವ ಅಂತ ನಾನು ಭಾವಿಸ್ತೀನಿ. ಒಂದು ಆಸನ ಹಾಕೋಣ.
ರಾಯರು ಈ ಥರ ಪದ್ಮಾಸನ ಹಾಕಿ ಪ್ರಾಣಾಯಾಮದಲ್ಲಿ ಉಸಿರು ಮೇಲ್ ಕೇಳ್ಕೊಂಡು ಭೂಮಿಯಿಂದ ಒಂದಡಿ ಮೇಲಕ್ಕೆ, ಅಂದರೆ ಭೂಮ್ಯಾಕರ್ಷಣೆಯ ವಿರುದ್ಧವಾಗಿ ಮೇಲಕ್ಕೆ ಒಂದು ಅಡಿ ಎದ್ದೊಳ್ತಿದ್ರಂತೆ. ಇದು ನಮ್ಮ ತಾತ ಹೇಳ್ತಿದ್ದಂತಹ ಕತೆ ನಮಗೆ. ಇಲ್ಲೆಲ್ಲ ಜನಜನಿತವಾದ್ದು. ಇದು ಸಾಧ್ಯನಾ? ಯೋಗಾಸನದ ಪುರಾತನ ಯೋಗಾಸನದ ಪಟ್ಟುಗಳಲ್ಲಿ ಇದು ಇದೆಯಾ? ನನಗಂತೂ ಗೊತ್ತಿಲ್ಲ. ಆದರೆ ನಮ್ಮ ತಾತ ಮತ್ತು ಜನಜನಿತವಾದಂಥ ಮಾತಿದು. ಅದೇ ನಮ್ಮ ತಾತ ಗಾಂಧೀಜಿ ಬಗ್ಗೆ ಒಂದು ಮಾತು ಹೇಳ್ತಾ ಇದ್ದ. ಗಾಂಧೀಜಿನ ಸೆರೆಮನೆಗೆ ಹಾಕಿದಾಗ, ಜೈಲಿಗೆ ಹಾಕಿದಾಗ ಆತ ಹೊರಗಡೆಗೆ ಬರಬೇಕು ಅಂದ್ಕೊಂಡ್ರೆ ಕಿನ ಬೀಗ ಆದಷ್ಟು ಕತೆ ಕಳ್ಚಿಕೊಳ್ತಾ ಇತ್ತಂತೆ. ಇದನ್ನ ನಾವು ಎಷ್ಟು ಮಾತ್ರ ನಂಬೋದು? ಪುರಾತನವಾದಂತಹ ಸತ್ಯಗಳನ್ನು ನಾವು ವಿಮರ್ಶೆ ಮಾಡೋದಲ್ಲ. ಆದರೆ ಗಾಂಧೀಜಿ ಅಂತ ಒಂದು ಮಹಾನುಭಾವ ಇದ್ದಿದ್ದು ನಿಜ. ಆತ ಜನಮನಸ್ಸಲ್ಲಿ ಇವತ್ತು ಮಹಾನುಭಾವನಾಗಿ ಉಳಿದಿದ್ದಾನೆ ಆತನ ಮಾಡಿರುವಂಥ ಕಾರ್ಯಗಳಿಂದ. ಅದೇ ರೀತಿ ನಮ್ಮ ಈ ಕಿಷ್ಟ್ರಾಯರು ಇಲ್ಲಿಗೆ ಯೋಗಾಸನ ಮಾಡೋದಕ್ಕೆ ಬರ್ತಾ ಇರೋದು ನಿಜ. ಮತ್ತು ಅದರಲ್ಲಿ ತುಂಬ ಪ್ರಾವೀಣ್ಯತೆಯನ್ನು ಪಡೆದಿದ್ದರು. ಅದಕ್ಕಾಗೇ ಇಲ್ಲಿ ಒಂದು ತಾಣ ನಿರ್ಮಿಸಿಕೊಂಡಿದ್ರು ಅನ್ನೋದು ಅಷ್ಟೇ ಸತ್ಯ ತಾನೇ. ಅದು ತಾನೇ ನಮಗೆಲ್ಲ ಸ್ಫೂರ್ತಿ ಆಗಬೇಕಾಗಿರೋದು. ಹೌದು, ಯೋಗಾಸನ ಅನ್ನೋದು ಎಲ್ಲರಿಗೂ ಅನಿವಾರ್ಯವಾದಂತಹ ವಿದ್ಯೆ. ಇವತ್ತು ಆಧುನಿಕರಿಗೆ ಹಣ, ಊಟ ಯಾವುದರಲ್ಲೂ ಕಡಿಮೆ ಇಲ್ಲ. ಅವರಿಗೆ ಇರೋ ಕೊರತೆ ಏನು ಅಂತಂದರೆ ಆರೋಗ್ಯದ ಸಮಸ್ಯೆಗಳು, ಈ ಆರೋಗ್ಯದ ಸಮಸ್ಯೆಗೆ ಈ ಯೋಗಾಸನನೇ ರಾಮಬಾಣ ಅಂತ ನಾನು ಹೇಳ್ತೀನಿ. ಮಂಡಿ ನೋವಾಗಿರ್ಬೋದು, ಸೊಂಟದ ನೋವಾಗಿರ್ಬೋದು, ಬೇರೆ ಯಾವುದೇ ಕೀಲು ಸಂಬಂಧಿ, ನರ ಸಂಬಂಧಿ ರೋಗಗಳಾಗಿರಬಹುದು, ಇವಕ್ಕೆಲ್ಲಾನು ಪರಿಹಾರ. ತಲೆನೋವು ಯಾವುದಕ್ಕಾದರೂ ನೀವು ಇಂಗ್ಲಿಷ್ ಮೆಡಿಸನ್ ತಗೊಳ್ತೀರಾ, ಅದು ಮಾತ್ರೆ ಅಥವಾ ಇಂಜೆಕ್ಷನ್, ಅದು ಆಗ ಮಾತ್ರ ಕೆಲಸ ಮಾಡುತ್ತೆ. ಆದರೆ ಮುಂದಕ್ಕೆ ಅದು ಅಡ್ಡ ಪರಿಣಾಮಗಳನ್ನು ಬೀರುತ್ತಾ ಹೋಗುತ್ತೆ. ಸೈಡ್ ಎಫೆಕ್ಟ್ ಅಂತೀವಲ್ಲ, ಹಾಗೆ ಅಡ್ಡ ಪರಿಣಾಮಗಳು ಬೀರುತ್ತೆ. ತಕ್ಷಣ ರಿಲೀಫ್ ಕೊಡುತ್ತೆ, ನಿಧಾನವಾಗಿ ಏನಾಗುತ್ತೆ ಅಂದರೆ ಕೆಟ್ಟ ಪರಿಣಾಮಗಳು ಬೀರುತ್ತೆ. ಆದರೆ ಯೋಗಾಸನ ಹಾಗಲ್ಲ. ತಕ್ಷಣ ನಿಮಗೆ ಸ್ವಲ್ಪ ಶ್ರಮ ಅನಿಸ್ಬೋದು, ನಿಧಾನವಾಗಿ ಅದರ ಫಲಿತಾಂಶ ಬರುತ್ತೆ ನಿಮಗೆ. ಮಂಡಿ ನೋವು ರಿಲೀಫ್ ಆಗುತ್ತೆ, ಎಲ್ಲದು ರಿಲೀಫ್ ಆಕ್ಕೊಂತ ಹೋಗುತ್ತೆ. ಅದರಲ್ಲಿದ್ದ ಪ್ರತಿಯೊಬ್ಬರೂ ಈ ಆಧುನಿಕ ಕಾಲದಲ್ಲಿ ಈ ಯೋಗಾಸನನ ರೂಢಿ ಮಾಡಬೇಕು, ರೂಢಿ ಮಾಡ್ಕೋಬೇಕು ಅನ್ನೋದೇ ನನ್ನ ಉದ್ದೇಶ. ಈಗ ನಮ್ಮ ತಾತ ಹೇಳ್ತಾ ಇದ್ನಲ್ಲ ಕಥೆಯನ್ನು, ಅದು ಹೇಳೋವಾಗ ಆತ ಇದೇ ಥರ ಯೋಗಾಸನ ಹಾಕಿ ನಮ್ಗೆ ಹೇಳ್ತಾ ಇದ್ರೆ ನಾವು ಕಿನ್ನರ ಲೋಕದ ಕಥೆ ಥರ ಕೇಳಿಸ್ಕೊಳ್ತಾ ಇದ್ದೀವಿ, ಆತ ಮೇಲಕ್ಕೆ ಎದ್ದೊಳ್ತಾನೆ ಅನ್ನೋದನ್ನ. ಆ ಸ್ಫೂರ್ತಿಗೆ ನಾವು ಏನೋ ಮಾಡಕ್ ಹೋಗ್ಬಿಟ್ಟು ಬಿದ್ದು ಬಿದ್ದು ಎದ್ದೊಳ್ತಾ ಇದ್ದೀವಿ. ಆಗೆಲ್ಲ ಶುರುವಾಗಿದ್ದೆ ನನ್ನ ಯೋಗಾಸನ. ನಾನು ಸಹ ದಿನಾಲು ಮರ್ತರೂ ಸಹ ತಟ್ಟೆ ಮುಂದೆ ಕುತ್ಕೊಂಡು ಊಟ ಮಾಡ್ಬೇಕಂದಾಗ ಮರ್ತರೂ ಸಹ ಎದ್ದೋಗಿ ಒಂದೆರಡು ಆಸನ ಹಾಕದೇ ಇದ್ದಿದ್ದು ಊಟ ಮಾಡೋದಿಲ್ಲ. ಇದಕ್ಕೆಲ್ಲ ಈ ಮಹಾನುಭಾವನೆ ಸ್ಫೂರ್ತಿ ಅಂತ ನನಗನಿಸುತ್ತೆ. ಅದರಲ್ಲಿದ್ದ ಇನ್ನು ಹೆಚ್ಚಿಗೆ ಹೇಳೋದೇನೂ ಇಲ್ಲ. ನಾವು ಈ ಯೋಗ ತಾಣಕ್ಕೆ ಬಂದು ಇದನ್ನೆಲ್ಲ ನಿಮಗೆ ತೋರಿಸ್ತಾ ಇರೋ ಉದ್ದೇಶ ಇಷ್ಟೇ. ಎಲ್ಲರೂ ಯೋಗವನ್ನು, ಯೋಗಾಸನವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಅದರಿಂದ ತುಂಬ ಒಳ್ಳೆಯ ಪರಿಣಾಮ ಬೀರುತ್ತೆ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನನ್ನ ಜೀವನದಲ್ಲಿ ನನಗಾದ ಅನುಭವಗಳಿಂದನೂ ನಿಮಗೆ ಹೇಳ್ತಾ ಇದ್ದೀನಿ. ಈಗ 60ರ ಮೇಲಾದರೂ ಕೂಡ ಯಾವುದೇ ಚಟುವಟಿಕೆಯಲ್ಲಿ ಒಂದು ಚೂರು ಕಡಿಮೆ ಇಲ್ಲ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಮುಖ್ಯವಾಗಿ ಇದಕ್ಕೆ ಯೋಗಾಸನ ಮತ್ತು ಕರ್ಮ, ನಾವು ಮಾಡುವ ಕೆಲಸ, ಅದರೊಂದಿಗೆ ಯೋಗಾಸನ. ಕೆಲಸ ಮಾಡಿದ್ರೆ ಯೋಗ ಮಾಡೋ ಕೆಲಸ ಇಲ್ಲ ಅಂತಾರೆ. ಕೆಲಸ ಬೇರೆ, ಯೋಗ ಬೇರೆ, ಹೌದಲ್ವಾ? ಎಷ್ಟೇ ಕೆಲಸ ಮಾಡಿದ್ರು ನಾನು ಯೋಗ ಮಾಡೇ ಮಾಡ್ತೀನಿ. ಯೋಗದಿಂದ ಎಷ್ಟು ಅನುಕೂಲಗಳು ಅಂತಂದು ನೀವೇ ಮುಂದೆ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಗೊತ್ತಾಗುತ್ತೆ ಅಂತ ಹೇಳ್ತಾ, ಈ ಮಹಾನುಭಾವರ ಈ ತಾಣಕ್ಕೆ ಬಂದಿದ್ದು ನಮಗೆಲ್ಲರಿಗೂ ನಿಮಗೆಲ್ಲರಿಗೂ ಸ್ಫೂರ್ತಿಯಾಗಲಿ ಅಂತ ಹೇಳ್ತಾ ಆ ಮಹಾನುಭಾವರಿಗೆ ನಮೋ ನಮೋ ವಂದಿಸುತ್ತೇನೆ.